ಬಹುಸಂಖ್ಯಾತರಲ್ಲಿ ಇವರು ಕೂಡ ಒಬ್ಬರು ಅನ್ನೋದನ್ನ ಹೇಳ್ತಾ, ಆ ತೀರ್ಪು ನೋಡ್ಬೇಕಾಗಿತ್ತು ಪಾರ್ಥಣ್ಣ ಅಂತ ಅವತ್ತು ಬರೆದಿದ್ದೆ ನಾನು ಹಾಡು. ಬೆಳಿಗ್ಗೆ 5 ಗಂಟೆಗೆ ನಮ್ಗೆ ಫೋನ್ ಬಂತು. ದಾನಣ್ಣ ಅವಾಗಲೇ ಚಿತ್ರದುರ್ಗದಿಂದ ರೈತರಿಗೆ ಬಂದಿದ್ದ ನಮ್ಮ ಬೇರೆ ಕೂಡ, ಅಣ್ಣ ಈ ತರ ಆಗಿದೆ, ನಾವು ಹೋಗ್ಬೇಕಾದ್ರೆ ಇಲ್ಲೋ ಮರ ನಿನ್ನೆ ಅಲ್ಲೇ ಇದ್ವಿ ಬಂದು ಅಂದ್ರೆ ಮತ್ತೆ ಹೋಗಿ ನಾವು ಸಂಸ್ಕಾರಕ್ಕೆ ಹೋಗೋಷ್ಟಿಗೆ 7 ಗಂಟೆ ಆಯ್ತು. 7 ಗಂಟೆವರೆಗೆ ಪಾರ್ಥಣ್ಣನ ಹಂಗೇ ಇಟ್ಟಿದ್ದಾರೆ ಸಮಾಧಿಗೆ ನಾವು ಹೋಗೋವರೆಗೆ. ದಾನಣ್ಣ ಹೇಳ್ತಿದ್ದ, ಏಯ್ ನಾವು ಹೋಗೋವರೆಗೆ ಪಾರ್ಥ ಮಣ್ಣಕ್ಕೆ ಹೋಗಂಗಿಲ್ಲ ಕಣೋ, ನಾವು ಹೋಗ್ಲೇಬೇಕು. ಅವರಿಗೆ ಅಲ್ಲಿರ್ತಕ್ಕಂಥ ಸಂಬಂಧಿಕರಿಗೆ ಹೇಳಿದ್ರು, ನಾವು ಬರ್ತಾನೆ ಯಾವುದೇ ಕಾರಣಕ್ಕೆ ಪಾರ್ಥಣ್ಣನ ಮಣ್ಣಲ್ಲಿ ಇಡಬಾರ್ದು, ನೀವು ಅಕಸ್ಮಾತ್ ನಿಮ್ಗೆ ಬೇಜಾರಾದ್ರೆ ಅಲ್ಲೇ ಭಜನನ ಮಾಡ್ರಿ ಮನೆಯಲ್ಲಿ ಹೋಗ್ರಿ ಅಂತ. ಅವಾಗ ಬರ್ದಿರ್ತಕ್ಕಂಥ ಹಾಡನ್ನು ತಮ್ಮ ಮುಂದೆ ಹಾಡ್ತೀನಿ. ಪಾರ್ಥಣ್ಣವೋ ಪಾರ್ಥಣ್ಣ ನೀನಿಲ್ಲವಾದಣ್ಣ, ಒಳ ಮೀಸಲಾತಿ ತೀರ್ಪು ಬಂದಿದೆ ಹುಟ್ಟಿ ಬಂದಣ್ಣ, ನೀನು ಹುಟ್ಟಿ ಬಂದಣ್ಣ. ಒಳ ಮೀಸಲಾತಿ ತೀರ್ಪು ಬಂದಿದೆ ಹುಟ್ಟಿ ಬಂದಣ್ಣ,
ನೀನು ಹುಟ್ಟಿ ಬಂದಣ್ಣ.
ಆ ಒಳ ಮೀಸಲಾತಿ ಪಾರ್ಥಣ್ಣ ವರ್ಗೀಕರಣ ನಿನ್ನ ಉಸಿರಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಆಹಾ, ಒಳ ಮೀಸಲಾತಿ ಪಾರ್ಥಣ್ಣ ವರ್ಗೀಕರಣ ನಿನ್ನ ಉಸಿರಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ದಲಿತ ಸಂಘದ ಕೂಸು ನೀನಣ್ಣ, ಪಿಕೆಯವರ ಕಾಸ ಶಿಷ್ಯಣ್ಣ.
ದಲಿತ ಸಂಘದ ಕೂಸು ನೀನಣ್ಣ, ಪಿಕೆಯವರ ಕಾಸ ಶಿಷ್ಯಣ್ಣ.
ಗೋವಿಂದಯ್ಯ ಕೆಬಿ ಸಿದ್ದಯ್ಯ ಅವಳಿ ಜವಳಿ ದೋಸ್ತಿನಿಂದಯ್ಯ.
ಗೋವಿಂದಯ್ಯ ಕೆವಿ ಸಿದ್ದಯ್ಯ, ಅವಳಿ ಜವಳಿ ದೋಸ್ತಿ ನಿಂದಣ್ಣ.
ದಾನಪ್ಪಣ್ಣ ಶಿವಪುತ್ರಣ್ಣ, ದಾನಪ್ಪಣ್ಣ ಶಿವಪುತ್ರಣ್ಣ, ಪಂಚಪ್ರಾಣ ನಮ್ಮ ಪಾರ್ಥಣ್ಣ.
ದಾನಪ್ಪಣ್ಣ ಶಿವಪುತ್ರಣ್ಣ, ಪಂಚಪ್ರಾಣ ನಮ್ಮ ಪ್ರಾಣ.
ಆ ದಾನಪ್ಪಣ್ಣ ಶಿವಪುತ್ರಣ್ಣ, ಪಂಚಪ್ರಾಣ ನಮ್ಮ ಪಾರ್ಥಣ್ಣ.
ದಾನಪ್ಪಣ್ಣ ಶಿವಪುತ್ರಣ್ಣ, ಪಂಚಪ್ರಾಣ ನಮ್ಮ ಪ್ರಾಣ.
ಆಹಾ, ಒಳ ಮೀಸಲಾತಿ ಪಾರ್ಥಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಪಾಲು ಹಂಚಿಕೆ ಸೂತ್ರನಿಂದಣ್ಣ, ಪರಿಶಿಷ್ಟ ಪದಕ್ಕೆ ಪಂಚು ನೀನಣ್ಣ.
ಪಾಲು ಹಂಚಿಕೆ ಸೂತ್ರ ನಿಂದಣ್ಣ, ಪರಿಶಿಷ್ಟ ಪದಕ್ಕೆ ಪಂಚು ನಿಂದಣ್ಣ.
ವರ್ಗೀಕರಣದ ಪಂಚು ನೀನಣ್ಣ, ವರ್ಗೀಕರಣದ ಪಂಚು ನೀನಣ್ಣ, ಮಾತಂಗ ವಂಶದ ಮನೆ ಮಗನಣ್ಣ.
ವರ್ಗೀಕರಣದ ಪಂಚು ನೀನಣ್ಣ, ಮಾತಂಗ ವಂಶದ ಮಗುವೆ ನೀನಣ್ಣ.
ಮೀಸಲಾತಿ ಪಾರ್ಥಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಬೀದಿ ಹೋರಾಟ ಬೆಂಕಿಯಾಗದಂತೆ ಕಾನೂನು ಹೋರಾಟ ಬೆಳಕಾಗಲೆಂದೇ.
ಬೀದಿ ಹೋರಾಟ ಬೆಂಕಿಯಾಗಲೆಂದೇ, ಕಾನೂನು ಹೋರಾಟ ಬೆಳಕಾಗಲೆಂದೇ.
ಅವಕಾಶ ವಂಚಿತ ಸಮುದಾಯಕ್ಕೆ ಅಧಿಕಾರ ಒಂದೇ ಆಯುಧವೆಂದೇ.
ಅವಕಾಶ ವಂಚಿತ ಸಮುದಾಯಕ್ಕೆ ಅಧಿಕಾರ ಒಂದೇ ಆಯುಧವೆಂದೇ.
ಅವಕಾಶ ವಂಚಿತ ಸಮುದಾಯಕ್ಕೆ ಅಧಿಕಾರ ಒಂದೇ ಆಯುಧವೆಂದೇ.
ಅವಕಾಶ ವಂಚಿತ ಸಮುದಾಯಕ್ಕೆ ಅಧಿಕಾರವೆಂದೇ ಆಯುಧವೆಂದೇ.
ಹಸಿದ ಜನತೆಗೆ ಹಕ್ಕು ಬೇಕೆಂದೇ, ದುಡಿಯುವ ಜನತೆಗೆ ದಿಕ್ಕು ನಾವೆಂದೇ.
ಹಸಿದ ಜನರಿಗೆ ಹಕ್ಕು ಬೇಕೆಂದೇ, ದುಡಿಯುವ ಜನರಿಗೆ ದಿಕ್ಕು ನಾವೆಂದೇ.
ಬಿಪಿ ಶುಗರಿಗೆ ಭಯಪಡದೆಂದೇ, ಬಿಪಿ ಶುಗರಿಗೆ ಭಯಪಡದೆಂದೇ, ಕಿಡ್ನಿ ತೊಂದರೆಗೆ don't care ಎಂದೇ.
ಬಿಪಿ ಶುಗರಿಗೆ ಭಯಪಡದಂತೆ, ಕಿಡ್ನಿ ತೊಂದರೆಗೆ don't care ಎಂದೇ.
ಬಿಪಿ ಶುಗರಿಗೆ ಭಯಪಡದೆಂದೇ, ಕಿಡ್ನಿ ತೊಂದರೆಗೆ don't care ಎಂದೇ.
ಬಿಪಿ ಶುಗರಿಗೆ ಭಯಪಡದಂತೆ, ಕಿಡ್ನಿ ತೊಂದರೆಗೆ don't care ಎಂದೇ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಹುಟ್ಟಿದ ಪ್ರತಿಯೊಬ್ಬ ಸಾಯಬೇಕೆಂದೇ, ಕಷ್ಟ ಜೀವಿಗಳಿಗೆ ಕೊಡುಗೆ ಏನಂದೆ?
ಹುಟ್ಟಿದ ಪ್ರತಿಯೊಬ್ಬ ಸಾಯಲೇಬೇಕೆಂದೇ, ಕಷ್ಟ ಜೀವಿಗಳಿಗೆ ಕೊಡುಗೆ ಏನಂದೆ?
ನಿಷ್ಠೆಯಿಂದ ಸಾಗಬೇಕೆಂದೇ, ಇಷ್ಟಪಡೋ ಜನ ನಮ್ಮ ಬೆನ್ನ ಹಿಂದೆ.
ನಿಷ್ಠೆಯಿಂದ ಸಾಗಬೇಕೆಂದೇ, ಇಷ್ಟಪಡುವ ಜನ ನಮ್ಮ ಹಿಂದೆ.
ವರ್ಗೀಕರಣದ ಹೋರಾಟಕ್ಕೆ ಅಂತಿಮ ಪರಿಹಾರ ಕೋರ್ಟಿನಲ್ಲೆಂದೇ.
ವರ್ಗೀಕರಣದ ಹೋರಾಟಕ್ಕೆ ಅಂತಿಮ ಪರಿಹಾರ ಕೋರ್ಟಿನಲ್ಲಂತೆ.
ಕೋರ್ಟಿನ ತೀರ್ಪು ಬರುವ ಮುನ್ನವೇ ಲೋಕವೇ ಬಿಟ್ಟು ನೀನು ತ್ಯಜಿಸಿದೆ.
ಕೋರ್ಟಿನ ತೀರ್ಪು ಬರುವ
ಸಮಾನ ಹಂಚಿಕೆ ಸೂತ್ರಣ್ಣ, ನೊಂದ ಜಾತಿಗಳಿಗೆ ಶಕ್ತಿ ನೀನಣ್ಣ.
ಸಮಾನ ಹಂಚಿಕೆ ಸೂತ್ರಣ್ಣ, ನೊಂದ ಜಾತಿಗೆ ಶಕ್ತಿ ನೀನಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಒಳ ಮೀಸಲಾತಿ ಪಾತಣ್ಣ, ವರ್ಗೀಕರಣ ನಿನ್ನ ಉಸಿರಣ್ಣ.
ಪಾತಣ್ಣರೋ ಪಾತಣ್ಣ, ನೀನಿಲ್ಲವಾದಣ್ಣ, ಒಳ ಮೀಸಲಾತಿ ತೀರ್ಪು ಬಂದಿದೆ, ಹುಟ್ಟಿ ಬಂದಣ್ಣ.
ಹುಟ್ಟಿ ಬಂದಣ್ಣ, ಹುಟ್ಟಿ ಬಂದಣ್ಣ.
ಆಹಾ, ಒಳ ಮೀಸಲಾತಿ ತೀರ್ಪು ಬಂದಿದೆ, ಹುಟ್ಟಿ ಬಂದಣ್ಣ.
ಆಹಾ, ಒಳ ಮೀಸಲಾತಿ ತೀರ್ಪು ಬಂದಿದೆ, ಹುಟ್ಟಿ ಬಂದಣ್ಣ.
ಹುಟ್ಟಿ ಬಂದಣ್ಣ.
ಹುಟ್ಟಿ ಬಂದಣ್ಣ.
ಇವತ್ತೇನು ಇಡೀ ರಾಜ್ಯದಾದ್ಯಂತ ಒಳ ಮೀಸಲಾತಿ ಹೋರಾಟವನ್ನು ಅತ್ಯಂತ ನಿರ್ಭಯವಾಗಿ ಮುನ್ನಡೆಸ್ತಾ ಇದ್ದೀವಲ್ಲ, ನಮ್ಮೆಲ್ಲರಿಗೆ ಥಿಂಕ್ ಟ್ಯಾಂಕ್ ಆಗಿದೆ. ನೀವು ಯಾವುದೇ ಹೊತ್ತಲ್ಲಿ ಮಾತಾಡ್ರಿ, ಆಂಧ್ರದಲ್ಲಿ ರಾಮಚಂದ್ರ ರಾಜು ಕಮಿಷನ್, ತಮಿಳುನಾಡಲ್ಲಿ ತಿರುಜನಾರ್ದನಂ ಕಮಿಷನ್, ಇಡೀ ಪಂಜಾಬ್ನ ಎಲ್ಲ ಜಡ್ಜ್ಮೆಂಟ್ಗಳನ್ನ ಕನ್ನಡದಲ್ಲಿ ನಮಗೆ ಉಣಬಡಿಸ್ತಕ್ಕಂಥ ಬಹುದೊಡ್ಡ ಮೇಧಾವಿ ಪಾತ್ರ. ಹಂಗಾಗಿ ಇವತ್ತು ನಮ್ಮ ನಾಡು, ನಮ್ಮ ನುಡಿ, ದಾನಪ್ಪಣ್ಣ ಅವರೆಲ್ಲರ ಒಳ ಮೀಸಲಾತಿಯ ಸ್ಫೂರ್ತಿ ಪಾರ್ಥ ಆಗಿದೆ. ಅಷ್ಟು ದೊಡ್ಡ ವ್ಯಕ್ತಿ, ನಮಗಿಂತ ಚಿಕ್ಕವನಾಗಿರ್ಬೋದು, ಆದ್ರೆ ನಮಗೆಲ್ಲರಿಗೂ ಬುದ್ಧಿ ಹೇಳಿ ಏನೇನು ನಷ್ಟ ಆಗಿದೆ ಅಂತ ಸರ್ಕಾರವನ್ನ, ನ್ಯಾಯಾಂಗವನ್ನ ಮನವರಿಕೆ ಮಾಡಿರ್ತಕ್ಕಂಥ ವ್ಯಕ್ತಿ. ಹಂಗಾಗಿ ಪಾರ್ಥಣ್ಣಗೆ ಮಾದಿಗಣ್ಣ ಓ ಮಾದಿಗಣ್ಣ ಹಾಡುಗಳು ಬಹಳ ಇಷ್ಟ. ಅವಾಗಲೇ ಬೇರೆ ಹೇಳಿದಂಗೆ, ನಮ್ಮ ಡಿಂಗ್ರಿ ಹೇಳಿದಂಗೆ, ಹೈದರಾಬಾದ್ ಬಸ್ ಸ್ಟ್ಯಾಂಡ್ ಅಲ್ಲಿ ಪದ್ಮವರ್ಧನು, ದಾನಪ್ಪಣ್ಣ, ಪಾರ್ಥ ಕೂತಿರ್ತಾರೆ, ಪೇಪರ್ ಹಾಕೊಂಡು ಮಲಗಿರ್ತಾರೆ. ಯಾಕಂದ್ರೆ ಲಾಡ್ಜಿಗೆ ಕೂಡ ಅವಾಗ ನಮ್ಮ ದುಡ್ಡಿರ್ಲಿಲ್ಲ ಅಂತ ನಿಕೃಷ್ಟವಾಗಿರ್ತಕ್ಕಂಥ ಪರಿಸ್ಥಿತಿ. ಅವಾಗ ದಾನಣ್ಣನ ಜೊತೆ ಇಡೀ ಚಳವಳಿಯಲ್ಲಿ ನೀವು ದಲಿತ ಸಂಘ ದುಡಿದಿರಪ್ಪ, ನಮ್ಮ ಮಾದ್ರ ಬಗ್ಗೆ ಏನ್ ಬರ್ದಿರ ಅಂತ ದಾನಣ್ಣನ ಪ್ರಶ್ನೆ ಮಾಡಿದ್ರು. ಪ್ರಶ್ನೆ ಮಾಡೋದ್ರಲ್ಲಿ ನಮ್ಮ ಪಾತ್ರನ ಯಾರು ಹಿಂದೆ ಮುಂದೆ ನೋಡ್ತಿರ್ಲಿಲ್ಲ. ನಮ್ಮ ಮಾದಿಗರ ಬಗ್ಗೆ ಹಾಡು ಬರ್ಬೇಕಲ್ಲೋ ಅಂದಾಗ ಬರೆದಿರ್ತಕ್ಕಂಥ ಹಾಡು ಮಾದಿಗಣ್ಣ ಓ ಮಾದಿಗಣ್ಣ. ಅದು ಬೇರೆ ಬೇರೆ ಚಳವಳಿ ಸೀರಿಯಸ್ ಆದಾಗ ಇಡೀ ರಾಜ್ಯದ ಜನ ಅದನ್ನ ಸ್ವೀಕರಿಸಿದರು. ಅದಕ್ಕೋಸ್ಕರ ಬಹಳಷ್ಟು ಜನ ಮಾತಾಡೋರು ಇರೋದ್ರಿಂದ ಪಾತ್ರನ ಬಗ್ಗೆ ಅದೇ ಮಾದಿಗಣ್ಣ ಟ್ಯೂನಲ್ಲಿ ಬರೆದಿರ್ತಕ್ಕಂಥ ಹಾಡಂತ ಮುಂದೆ. ಓಕೆ. ಪಾರ್ಥಣ್ಣ, ಓ ಪಾರ್ಥಣ್ಣ, ನೀನಿಲ್ಲವಾದಣ್ಣ. ಜುಲೈ 8ಕ್ಕೆ ಪಾರ್ಥಣ್ಣ ನಿಧನರಾಗ್ತಾರೆ. ಆಗಸ್ಟ್ 1ಕ್ಕೆ ಜಡ್ಜ್ಮೆಂಟ್ ಬರ್ತದೆ. ಆ ಜಡ್ಜ್ಮೆಂಟ್ ಬರಲಿಕ್ಕೆ ಕರ್ನಾಟಕದ ಏಕೈಕ ವ್ಯಕ್ತಿ ಕೋರ್ಟ್ಗೆ ಹೋಗಿದ್ದು. ನಾವೆಲ್ಲರೂ 342/3 ಕೇಂದ್ರದಲ್ಲಿ ಆಗ್ಬೇಕಂತಿದ್ವಲ್ಲ ಅಂತ ಹೇಳ್.